ಸುಂದರ ಸಮಾರಂಭದ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂತಹ ಇದೇ ಭಾಗದ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಇಲಾಖಾವತಿಯಿಂದ ಬಂದಿರತಕ್ಕಂಥ ಇ ಸಿಒಗಳಾಗಿರ್ತಕ್ಕಂಥ ಶ್ರೀಧ ಸತೀಶ್ ಸರ್ ಅವರೇ ಈ ಶಾಲೆಯ ಮುಖ್ಯ ಗುರುಗಳೇ ಆರ್ ಪಿಗಳಾಗಿರ್ತಕ್ಕಂತಹ ಸುಬ್ರಹ್ಮಣ್ಯ ರೆಡ್ಡಿ ಅವರೇ ಭಾಸ್ಕರ್ ಬಾಬು ಅವರೇ ಶಂಕರ್ ಸರ್ ಅವರೇ ರುದ್ರಪ್ಪ ಸರ್ ಅವರೇ ಟೌನು ಆರ್ ಪಿಗಳಾಗಿರ್ತಕ್ಕಂಥ ಕೃಷ್ಣಪ್ಪ ಸರ್ ಅವರೇ ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹೊಡ್ಡಲಿ ಶಾಲೆಯ ಹೊಡ್ಡಲಿ ಕ್ಲಸ್ಟರ್ನ ಆರ್ ಪಿಗಳಾಗಿರ್ತಕ್ಕಂತಹ ಮಹೇಶ್ವರವರೇ ಹಾಗೂ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂತಹ ನನ್ನ ಎಲ್ಲ ಸನ್ಮಿತ್ರರೇ ಹಾಗೂ ಇದೇ ಕ್ಲಸ್ಟರ್ನ ಎಲ್ಲ ವೃತ್ತಿ ಶಿಕ್ಷಕಿಯರೇ ಮುಖ್ಯ ಶಿಕ್ಷಕರೇ ಸಹ ಶಿಕ್ಷಕರೇ ಅತಿಥಿ ಶಿಕ್ಷಕರೇ ಹಾಗೂ ಈ ಕ್ಲಸ್ಟರ್ನ ವಿವಿಧ ಶಾಲೆಗಳಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಈ ಒಂದು ಕಾರ್ಯಕ್ರಮವನ್ನ ಬಿತ್ತರಿಸಲಿಕ್ಕೆ ಬಂದಿರತಕ್ಕಂತಹ ಮಾಧ್ಯಮ ಮಿತ್ರರೇ ಸರ್ಕಾರ ಬಹಳ ಉತ್ತಮವಾದಂತ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ ಪಾಠ ಒಂದೇ ಮಕ್ಕಳಿಗೆ ಸಾಲದು ಪಾಠದ ಜೊತೆಗೆ ಬದುಕಿಗೆ ಹಲವಾರು ಮಾರ್ಗ ಉಪಾಯಗೊಳ್ಳಬೇಕು ಮಗು ಹುಟ್ಟಿದ ತಕ್ಷಣವೇ ಹಲವಾರು ಪ್ರತಿಭೆಗಳನ್ನ ತನ್ನ ಜೊತೆ ತರುತ್ತೆ ಆದ್ರೆ ಆ ಪ್ರತಿಭೆಗಳಿಗೆ ಒಳ್ಳೆಯ ಮಾರ್ಗದರ್ಶನವನ್ನ ನೀಡಿ ಸಹಕಾರ ನೀಡಿ ಅದನ್ನ ಎತ್ತರಕ್ಕೆ ಬೆಳೆಯುವಂತ ಕೆಲಸವನ್ನ ಮಾಡಬೇಕಾಗಿರ್ತಕ್ಕಂಥವ್ರು ನಮ್ಮ ಶಿಕ್ಷಕರು ಹಾಗೂ ಪೋಷಕರು ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲ ರಿಂಗೆ ಎಲ್ಲರೊಳಗೊಂದು ಹಾಗೂ ಮಂಕುತಿಮ್ಮ ಅಂತ ನಮ್ಮ ಮುಳುಬಾಗಿಲಿನ ಶ್ರೇಷ್ಠ ಕವಿಗಳಾಗಿರ್ತಕ್ಕಂತಹ ಡಿ ವಿ ಜಿಯವರು ಅವರು ಒಂದು ಕೃತಿಯನ್ನು ರಚನೆ ಮಾಡಿದರೆ ಹುಲ್ಲು ಬೆಟ್ಟದ ಕೆಳಗಡೆ ಇರತಕ್ಕಂತಹ ಹುಲ್ಲ ಹುಲ್ಲಿನ ಜೀವನದಂತಾಗಬೇಕು ಮನುಷ್ಯನ ಜೀವನ ಹೇಗೆ ಅಂತಂದ್ರೆ ಬೆಟ್ಟದ ಕೆಳಗೆ ಬೆಳೆದಿರತಕ್ಕಂತಹ ಹುಲ್ಲು ಬಹಳ ಸೊಂಪಾಗಿರುತ್ತದೆ ಮೃದುವಾಗಿರುತ್ತೆ ಅಷ್ಟೇ ಸಾಫ್ಟ್ ಆಗಿರುತ್ತೆ ಅದನ್ನ ತಿಂದಂತಹ ಪ್ರಾಣಿಗಳು ಬಹಳ ಸಂತೋಷ ಪಡ್ತವೆ ಮನೆಗೆ ಮಲ್ಲಿಗೆಯಾಗು ಮನೆಯ ಮುಂದೆ ಒಂದು ಮಲ್ಲಿಗೆ ಗಿಡ ಇದ್ರೆ ದಾರಿನಲ್ಲಿ ಹೋಗೋರು ಬರೋರು ಒಂದು ಹೆಜ್ಜೆ ನಿಂತು ಅದರ ಒಂದು ಸುವಾಸನೆಯನ್ನ ಹೀರಿಕೊಂಡು ಹಬ್ಬ ಎಷ್ಟೊಂದು ಪರಿಮಳ ಬೀರ್ತಾ ಇದೆಯಲ್ಲ ಅಂತ ಅಲ್ಲೊಂದು ಹೆಜ್ಜೆ ನಿಂತು ಮುಂದೆ ಹೋಗ್ತಾರಂತೆ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬರಿಂಗೆ ದೀನರು ಬಡವರು ಹಿಂದುಳಿದವರು ಕಷ್ಟದಲ್ಲಿರ್ತಕ್ಕಂಥವ್ರು ಅವ್ರಗಳ ಮಧ್ಯೆ ದುಃಖದಲ್ಲಿರೋರಿಗೆ ಸಾಂತ್ವನ ಹೇಳೋ ಆಗ್ಬೇಕು ಕಷ್ಟದಲ್ಲಿರೋರಿಗೆ ಸಹಾಯ ಮಾಡುವಂತವ್ರು ಬೇರೊಬ್ಬರ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ನಾವು ಅವರ ಜೊತೆ ನಡೆಯೋರಂತ ಆಗಬೇಕು ಬೆಲ್ಲ ಸಕ್ಕರೆ ಅಂತಂದ್ರೆ ಬೆಲ್ಲ ಸಕ್ಕರೆ ತಿನ್ನೋದಕ್ಕೆ ಬಹಳ ರುಚಿಯಾಗಿರುತ್ತೆ ನಾವು ಅವ್ರ ಜೊತೆ ಇದ್ದಾಗ ಕಷ್ಟ ಕಷ್ಟದಲ್ಲಿರೋರ ಜೊತೆ ನಾವು ಇದ್ದಾಗ ಅವರಿಗೆ ಬೆಲ್ಲ ಸಕ್ಕರೆ ತಿಂದಷ್ಟು ಸಿಹಿಯಾಗ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿದಂಗಾಗುತ್ತೆ ಹಾಗೆ ವಿಧಿಯ ನಮ್ಮ ಮೇಲೆ ಕಷ್ಟಗಳನ್ನ ಕಷ್ಟಗಳ ಮೇಲೆ ಕಷ್ಟಗಳನ್ನ ಕೊಡ್ತಾ ಇದ್ರು ಕೂಡ ಮಳೆ ಜೋರಾಗಿ ಸುರಿತಾ ಇದ್ರು ಕೂಡ ಕಲ್ಲು ಬಂಡೆ ಯಾವ ಕಡೆಯಿಂದ ಜಗ್ಗೋದಿಲ್ಲ ಅದ್ರ ಅದು ನಿಂತಿರುತ್ತೆ ಎಷ್ಟೇ ಮಳೆ ಬರ್ಲಿ ಅದಕ್ಕೆ ಯಾವುದೇ ಚಿಂತನೆ ಇಲ್ಲ ದೇವರು ಕೂಡ ನಮ್ಗೆ ಕಷ್ಟಗಳನ್ನ ಕೊಟ್ಟಾಗ ಜೀವನದಲ್ಲಿ ಕಲ್ಲಿನಂತೆ ನಾವು ನಿಲ್ಲುವಂತಹ ಒಂದು ದೃಢ ಮನಸ್ಸಿನವರಾಗಬೇಕು ಎಲ್ಲರೊಳಗಾಗು ಮಂಕುತಿಮ್ಮ ಈ ಸಮಾಜ ಹೇಗಿರುತ್ತೋ ಹಾಗೆ ನಾವು ಕೂಡ ಎಲ್ಲರಲ್ಲಿ ಬೆರೆಯುವಂತರಾಗಬೇಕು ಅಂತಹ ಒಂದು ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು ಸರ್ಕಾರಿ ಶಾಲೆ ನೋಡಿ ಸರ್ಕಾರಿ ಶಾಲೆ ಮಕ್ಕಳಿಗೂ ಪ್ರೈವೇಟ್ ಶಾಲೆ ಮಕ್ಕಳಿಗೂ ತುಂಬಾ ವ್ಯತ್ಯಾಸ ಇದೆ ಸರ್ಕಾರಿ ಶಾಲೆಗಳಲ್ಲಿ ವಿಭಿನ್ನವಾದಂತಹ ರೀತಿಯಲ್ಲಿ ಮಕ್ಕಳಿಗೆ ಎಲ್ಲಾ ರೀತಿಯ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನ ನಮ್ಮ ಶಿಕ್ಷಕರು ಮಾಡ್ತಾ ಇರ್ತೀವಿ ಜೊತೆಗೆ ಯಾವುದೇ ಒಂದು ಮಗು ಯಾವ ಒಂದು ಪ್ರತಿಭೆಯಲ್ಲಿ ಆಸಕ್ತಿ ಇದೆಯೋ ಆ ಪ್ರತಿಭೆಯನ್ನ ಅನಾವರಣಗೊಳಿಸಿ ಅದಕ್ಕೆ ಉತ್ತೇಜನವನ್ನ ನೀಡುವಂತಹ ಕೆಲಸವನ್ನ ನಮ್ಮ ಶಿಕ್ಷಕರು ಮಾಡ್ತಾ ಇದ್ದೀರಿ ಜೊತೆಗೆ ಪೋಷಕರು ಅದಕ್ಕೆ ಒಂದು ಅವಕಾಶ ಕೊಡಬೇಕಾಗಿದೆ ಅನೇಕ ಕ್ಷೇತ್ರಗಳಿವೆ ಕ್ರೀಡಾ ಕ್ಷೇತ್ರ ಆಗಿರ್ಬೋದು ಸಂಗೀತ ಕ್ಷೇತ್ರ ಆಗಿರ್ಬೋದು ಚಿತ್ರಕಲೆ ಆಗಿರ್ಬೋದು ಅಥವಾ ನಟನೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾವು ಎಷ್ಟೊಂದು ಸಾಧನೆ ಮಾಡಿರ್ತಕ್ಕಂಥವ್ರನ್ನ ನಾವು ನೆನ್ಸ್ಕೊಂಡಾಗ ಅವರೆಲ್ಲರೂ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆದ್ಮೇಲೆ ಅವ್ರೇನು ಸಾಧನೆ ಮಾಡ್ಲಿಲ್ಲ ಅವರು ಸಹ ನಿಮ್ಮಂತೆ ಶಾಲಾ ಒಂದು ವ್ಯವಸ್ಥೆಯಿಂದ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಿಕೊಂಡು ಬಂದಂತವ್ರು ಇವತ್ತು ಸಚಿನ್ ತೆಂಡೂಲ್ಕರ್ ಅವರಾಗಿರ್ಬೋದು ಕ್ರೀಡಾ ಕ್ಷೇತ್ರದಲ್ಲಿ ಇಡೀ ಪ್ರಪಂಚನೇ ಅವರ ಹೆಸರನ್ನ ಹೇಳ್ತದೆ ಅಷ್ಟೊಂದು ಸಾಧನೆ ಮಾಡಿದ್ದಾರೆ ಹಾಗೇನೆ ಸಂಗೀತ ಕ್ಷೇತ್ರ ಆಗಿರ್ಬೋದು ನಟನೆಗಳಲ್ಲಿ ಆಗಿರ್ಬೋದು ಚಿತ್ರಕಲೆಯಲ್ಲಿ ಆಗಿರ್ಬೋದು ಆಮೇಲೆ ವಾದ್ಯನ ನುಡಿಸುವಂತವರಾಗಿರ್ಬೋದು ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯಾದಂತಹ ಒಂದು ಕೌಶಲ್ಯಗಳಿರ್ತದೆ ಆ ಕೌಶಲ್ಯಗಳನ್ನ ಬೆಳೆಸಿ ಅದಕ್ಕೆ ಉತ್ತೇಜನ ನೀಡ್ತಕ್ಕಂತಹ ಕೆಲಸವನ್ನ ನಮ್ಮ ಶಿಕ್ಷಕರು ಮಾಡಬೇಕು ಮಕ್ಕಳಿಗೆ ಈಗಾಗ್ಲೇ ಧೈರ್ಯವನ್ನ ತುಂಬುವಂತ ಕೆಲಸ ಇದು ಸರ್ಕಾರ ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಹಾಕೊಂಡಿದೆ ಮಕ್ಕಳು ಈಗಿಂದ ಅವ್ರಿಗೆ ನಾಲ್ಕು ಜನರ ಮುಂದೆ ನಿಂತ್ಕೊಂಡು ಧೈರ್ಯವಾಗಿ ಮಾತಾಡುವಂತಹ ಒಂದು ಶಕ್ತಿಯನ್ನ ಕೊಡುವಂತಹ ಒಂದು ಕಾರ್ಯಕ್ರಮಗಳು ಇವಾಗಿದ್ದಾವೆ ಹಾಗಾಗಿ ಮಕ್ಕಳು ಬರೀ ನಾನು ಇಪ್ಪತ್ತು ವರ್ಷ ಆದ್ಮೇಲೆ ಸಾಧನೆ ಮಾಡ್ತೀನಿ ಮೂವತ್ತು ವರ್ಷ ಆದ್ಮೇಲೆ ಸಾಧನೆ ಮಾಡ್ತೀನಿ ಅಂತಂದ್ರೆ ಏನು ಸಾಧನೆ ಮಾಡೋಕ್ಕಾಗಲ್ಲ ಹೀಗೆ ಯಾವ್ಯಾರಿಗೆ ಯಾವ್ಯಾವ ಒಂದು ರಂಗದಲ್ಲಿ ಆಸಕ್ತಿ ಇದೆಯೋ ಅವ್ರು ಈಗಲಿಂದಲೇ ಅದನ್ನ ಪ್ರಯತ್ನ ಮಾಡಿದಾಗ ಮಾತ್ರ ಮುಂದೊಂದು ದಿನ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಇದಕ್ಕೆ ಉದಾಹರಣೆಯಾಗಿ ನಾನೇ ಒಂದು ಉದಾಹರಣೆ ಹೇಳ್ತಿನಿ ನನ್ನ ಶಾಲೆನೇ ಒಬ್ಬ ವಿದ್ಯಾರ್ಥಿ ಇದಾಗ್ ನೋಡು ಕ್ರಿಕೆಟ್ ಆಡೋದು ಪಾಠ ಓದಲ್ಲ ಬರೆಯಲ್ಲ ಹೊಡೆದ್ರೆ ಏಟ್ ತಿಂತಾನೆ ಕ್ರಿಕೆಟ್ ಕ್ರಿಕೆಟು ಕ್ರಿಕೆಟ್ ಯಾವಾಗ ನೋಡು ಕ್ರಿಕೆಟ್ ಆಡೋದೆ ಮನೆ ಕೂಡ ತಂದೆ ತಾಯಿ ಕೂಡ ಸುಮಾರು ಸರಿ ಕಂಪ್ಲೇಂಟ್ ಹೇಳಿದ್ರು ಸರ್ ಇವನ್ ಯಾವಾಗೂ ಕ್ರಿಕೆಟ್ ಆಡ್ಕೊಂಡೇ ಇರ್ತಾನೆ ಸಾರ್ ಸೊ ರಜಾ ಇದ್ರೆ ಮನೆಗೆ ಬರೋದಿಲ್ಲ ಸರ್ ಇವ್ನು ಓದಲ್ಲ ಸಾರ್ ಅಂತ ಹೇಳಿ ಹಲವಾರು ಬಾರಿ ಕಂಪ್ಲೇಂಟ್ ಮಾಡಿದ್ರು ತಂದೆ ತಾಯಿ ಆಸೆ ಏನಿರುತ್ತೆ ಮಗು ಚೆನ್ನಾಗಿ ಓದ್ಬೇಕು ಯಾವ್ದೋ ಒಂದು ಉದ್ಯೋಗಕ್ಕೆ ಹೋಗ್ಬೇಕು ಮುಂದೆ ಅವನು ಒಳ್ಳೆ ಜೀವನ ರೂಪಿಸ್ಕೋಬೇಕು ಅನ್ನೋದೇ ತಂದೆ ತಾಯಿ ಆಸೆ ಆದ್ರೆ ಇವ್ನೇನ್ ಮಾಡ್ತಾನೆ ಯಾವಾಗೂ ಕ್ರಿಕೆಟ್ ಕ್ರಿಕೆಟು ಕ್ರಿಕೆಟ್ ಅಲ್ಲಿ ಆಡ್ತಾ ಇದ್ನು ಕೊನೆಗೆ ಅವ್ನಿಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟು ಅವ್ರ ತಂದೆ ತಾಯಿ ಅವನ ಬಿಟ್ಬಿಟ್ರು ನಿನ್ ಪಾಡಿಗೆ ನೀನು ಕ್ರಿಕೆಟ್ ಆಡ್ಕೊಪ್ಪ ಅಂತ ಬಿಟ್ರು ಇವತ್ತು ಒಂಬತ್ತನೇ ಕ್ಲಾಸ್ ಅಲ್ಲಿ ಓದ್ತಾ ಇದ್ದಾನೆ ಎಸ್ ಚದುನಳ್ಳಿ ಶಾಲೆಯ ವಿದ್ಯಾರ್ಥಿ ಗಗನ್ ತೇಜ್ ಅಂತಕ್ಕಂಥವನು ಮನೆ ಸುಮಾರು ಹರಿಯಾಣ ಡೆಲ್ಲಿ ಗುಜರಾತ್ ಇಲ್ಲಿ ಎಲ್ಲೆಲ್ಲಿ ಸ್ಟೇಟ್ ಲೆವೆಲ್ ಮ್ಯಾಚಸ್ ನಡೀತು ಕಡೆ ಎಲ್ಲ ಹೋಗ್ಬಿಟ್ಟು ಅವನು ಎಲ್ಲಾ ಕಡೆನು ಮೆಡಲ್ ತಕೊಂಡು ಬಂದಿದ್ದಾನೆ ಇವಾಗ ನಾಳೆ ತಿಂಗಳು ಶ್ರೀಲಂಕಾದಲ್ಲಿ ಅಂಡರ್ ಸೆವೆಂಟೀನ್ ಮ್ಯಾಚ್ ನಡೀತಾ ಇದೆ ಅದಕ್ಕೆ ಸೆಲೆಕ್ಟ್ ಆಗಿದ್ದಾನೆ ಈಗ ಅಲ್ಲಿಗೆ ಹೋಗ್ತಾ ಇದ್ದಾನೆ ಅಂಡರ್ ಸೆವೆಂಟೀನ್ ಗೆ ತಂದೆ ವೃತ್ತಿಯಲ್ಲಿ ಒಬ್ಬ ಆಟೋ ಡ್ರೈವರ್ ಆಗಿದ್ರು ಮನೆ ನಡೆಸೋದು ಕಷ್ಟ ಇದೆ ಮಗು ಓದ್ಕೊಳ್ಳಿ ಚೆನ್ನಾಗ್ ಆಗ್ಲಿ ಅವನ ಭವಿಷ್ಯ ಅಂತ ಹೇಳಿ ತಂದೆ ಎಷ್ಟೇ ಕಷ್ಟ ಪಟ್ರು ಅವನ್ ತಂದೆ ಮತ್ ಕೇಳಿಲ್ಲ ಕ್ರಿಕೆಟು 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 ಅಂದ್ರು ಅವನ ಅಭಿರುಚಿಯನ್ನ ಕಂಡಂತ ತಂದೆ ಏನ್ ಮಾಡಿದ್ರು ಆಟ ಓಡ್ಸೋದನ್ನ ಬಿಟ್ರು ಅವನನ್ನ ಕರ್ಕೊಂಡು ಹೋಗೋದು ಪ್ರಾಕ್ಟೀಸ್ ಕೊಡ್ಸೋದು ಕರ್ಕೊಂಡ್ ಬರೋದು ಮತ್ತೆ ಶಾಲೆಗೆ ಬಿಡೋದು ಈ ಕೆಲಸದಲ್ಲಿ ನಿರತರಾಗಿಬಿಟ್ರು ತಂದೆ ಯಾಕೆ ಅಂತಂದ್ರೆ ಶಿಕ್ಷಣ ಕ್ಷೇತ್ರ ಎಲ್ಲರ ಆಸೆ ಏನಂದ್ರೆ ಶಿಕ್ಷಣದಲ್ಲಿ ಮುಂದುವರಿಲಿ ಒಂದು ಉದ್ಯೋಗ ಬರಲಿ ಅವನು ಬದುಕು ಚೆನ್ನಾಗಿರ್ಲಿ ಅಂತ ನೋಡ್ತಾರೆ ಆದ್ರೆ ಅವನಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸಿ ಮುಂದೆ ಹೋಗ್ಲಿ ಅಂತ ಹೇಳ್ತಕ್ಕ ತುಂಬಾ ಕಷ್ಟ ಆದ್ರೆ ಅವನನ್ನ ಅರ್ಥ ಮಾಡ್ಕೊಂಡಂತ ತಂದೆ ಪ್ರತಿದಿನ ಇವಾಗ ಆಟೋನಲ್ಲಿ ಕರ್ಕೊಂಡು ಹೋಗ್ತಾರೆ ಪ್ರಾಕ್ಟೀಸ್ ಕೊಡಿಸ್ತಾರೆ ಕರ್ಕೊಂಡ್ ಬಂದು ಬಿಡ್ತಾರೆ ಇವತ್ತು ಅವನು ಅಂಡರ್ ಸೆವೆಂಟೀನ್ ಅಲ್ಲಿ ನಾಳೆ ತಿಂಗಳಲ್ಲಿ ಶ್ರೀಲಂಕಾಗ ಹೋಗ್ತಾ ಇದ್ದಾನೆ ಮುಂದೊಂದು ದಿನ ಅವನು ನಮ್ಮ ಭಾರತದ ಒಂದು ಟೀಮ್ ಅಲ್ಲಿ ಒಬ್ಬ ಅಭ್ಯರ್ಥಿಯಾಗಿ ನಾವು ಕಂಡ್ರು ಸಹ ಆಶ್ಚರ್ಯ ಇಲ್ಲ ನಾಳೆ ದಿವಸ ಟಿ ಈ ಮ್ಯಾಚ್ ಗಳು ಬರ್ತಾ ಇದೆ ಐ ಪಿ ಎಲ್ ಮ್ಯಾಚ್ಗಳು ಒಂದು ಅವನ ಅದೃಷ್ಟ ಚೆನ್ನಾಗಿದೆ ಏನಾದ್ರು ಒಂದು ಐ ಪಿ ಎಲ್ ಮ್ಯಾಚ್ ಅಲ್ಲಿ ಅವ್ನು ಸೆಲೆಕ್ಟ್ ಆಗ್ಬಿಟ್ಟ ಅಂತಂದ್ರೆ ಅವ್ನು ನೇರವಾಗಿ ಇಂಡಿಯಾ ಟೀಮ್ ಗೆ ಎಂಟ್ರಿ ಕೊಟ್ಟಂಗೆ ಆಗುತ್ತೆ ಹಾಗಾಗಿ ಯಾರಲ್ಲಿ ಯಾವ ಶಕ್ತಿ ಇದೆಯೋ ಅದನ್ನ ಗುರುತಿಸಿ ಶಿಕ್ಷಕರು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು ತಂದೆ ತಾಯಿಗಳು ಅವರಿಗಾಗಿ ಒಂದಷ್ಟು ಸಮಯವನ್ನ ಮೀಸಲಿಟ್ಟಾಗ ಆ ಕ್ಷೇತ್ರದಲ್ಲಿ ಅವರು ಬೆಳೆದು ಇಡೀ ದೇಶಕ್ಕೆ ಸಾಧನೆಯನ್ನ ಮಾಡಿ ದೇಶಕ್ಕೆ ಕೀರ್ತಿಯನ್ನು ತಂದುಕೊಡುವಂತ ಒಂದು ಕೆಲಸವನ್ನ ಮಾಡ್ತಾರೆ ದಯವಿಟ್ಟು ಎಲ್ಲ ಶಿಕ್ಷಕ ಶಿಕ್ಷಕರಲ್ಲಿ ಬೇಡ್ಕೊಳ್ಳೋದು ಏನಂತ ಅಂದ್ರೆ ಮಗುವಿನಲ್ಲಿ ಯಾವ ಸಾಮರ್ಥ್ಯ ಇದೆಯೋ ಆ ಸಾಮರ್ಥ್ಯಕ್ಕೆ ಒತ್ತು ಕೊಡೋಣ ಅದಕ್ಕೆ ಪ್ರೇರೇಪಣೆ ಕೊಡೋಣ ಆ ಮುಂದಿನ ಜೀವನದಲ್ಲಿ ಅದೇ ಒಂದು ಉತ್ತುಂಗಕ್ಕೆ ಬೆಳೆಯೋದಕ್ಕೆ ನಾವೆಲ್ಲ ನಂದಿ ಹೇಳೋಣ ಅಂತ ಹೇಳ್ತಾ ಇನ್ನು ಮಾತಾಡ್ತಕ್ಕಂಥವ್ರು ಜಾಸ್ತಿ ಜನ ಇದ್ದಾರೆ ಈಗಾಗಲೇ ಸಮಯ ಆಗಿರೋದ್ರಿಂದ ನಾನು ಎರಡು ಮಾತನ್ನ ಮುಗಿಸ್ತೀನಿ ನನಗೆ ಈ ಮಾತನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತಹ ವೇದಿಕೆಗೆ ನಾನು ಗೌರವಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ